ಈಗ ಏನಾಗ್ತಾಯಿದೆ ಇವರಿಗೆ ಅಂತಂದರೆ,
ಹ್ಞೂ ಸರ್.
ಈಗ ಒಂದೊತ್ತಿಗೆ ಏನೇನು ಊಟ ಮಾಡ್ತೀರಿ ನೀವು?
ರೊಟ್ಟಿ, ಅನ್ನ, ಬೇಳೆ.
ರೊಟ್ಟಿ, ಅನ್ನ, ಬ್ಯಾಳಿ, ಆಮೇಲೆ ಒಂದಿಷ್ಟು ಮೊಸರು,
ಹ್ಞೂ.
ಹ್ಞೂ.
ಆಮೇಲೆ ಒಂದಿಷ್ಟು ಮಜ್ಜಿಗೆ.
ಹ್ಞೂ, ಮಜ್ಜಿಗೆ ಜಾಸ್ತಿ ರೀ, ಯಾವಾಗ ಮೊಸರು ಮಾತ್ರ ಅಷ್ಟೇ ರೀ.
ಓಕೆ.
ಹ್ಞೂ ಸರ್.
ಹಾಂ, ಇಷ್ಟು ಐಟಮನ್ನು ರೊಟ್ಟಿ, ಪಲ್ಯ, ಚಟ್ನಿ ಪುಡಿ, ಅನ್ನ, ಸಾರು, ಒಂದಿಷ್ಟು ಮೊಸರು, ಇಷ್ಟನ್ನು ತಗೊಂಡು ಒಂದು ಪಾತ್ರೆಯಲ್ಲಿ ಹಾಕಿಬಿಡ್ರಿ.
ಹ್ಞೂ ರೀ.
ಹಾಕಿ ಮುಚ್ಚಿ ಒಂದು 4 ತಾಸು ಹಂಗೆ ಇಟ್ಟುಬಿಡ್ರಿ. ಏನಾಗ್ತದೆ?
ಉಳಿತೇವೆ.
ಆ ಹುಳಿ ಆಗ್ತದೆ, ಕೊಳಿತದೆ.
ಹೌದು.
ಕೊಳೆತು ಹುಳಿ ಬಂದು ಅದ್ರಾಗೆ ಗ್ಯಾಸ್ ಉತ್ಪತ್ತಿ ಆಗ್ತದೆ. ಅದೇ ಸ್ಥಿತಿ ಹೊಟ್ಟೆನಲ್ಲಿ ಆಗ್ತಾ ಇರೋದು. ಅದಿಷ್ಟು ಆಹಾರ ತಿಂತಾರೆ, ತಿಂದಿರೋದು ದೇವರ ಸೃಷ್ಟಿ ಪ್ರಕಾರ 3 ತಾಸೊಳಗಡೆ ಜೀರ್ಣ ಆಗ್ಬೇಕದು,
ಹೌದು ಸರ್.
ಆಗಲ್ಲ ರೀ.
ಆಗಂಗಿಲ್ಲ, ಹೌದಲ್ಲ?
ಒಂದೇ ಈ ಒಂದು 2 ಮಂತ್ ಆಯ್ತು ರೀ, ಒಂದೇ ಸಾರಿ ಊಟ ಮಾಡಿ ಮತ್ತು ರಾತ್ರಿ ರೀ ಊಟ.
ರಾತ್ರಿ ದೇಗಿದ್ರೆ ಅದೇ ವಾಸನೆ ಬರ್ತದೆ, ಅರ್ಥ ಆತಲ್ಲ?
ಹಾಂ, ರೈಟ್.
ಹೌದು ಸರ್.
ಅದು ಹೊಟ್ಟೆಗೆ 3 ತಾಸೊಳಗಡೆ ಜೀರ್ಣ ಆಗಿ ಕರಳಿಗೆ ಇಳಿದು ಬಿಡ್ಬೇಕು. ಹೊಟ್ಟೆಗೆ ಇರಬಾರ್ದು ಭಾಳ ಹೊತ್ತು. 3 ತಾಸು ಅದಕ್ಕೆ ಲಿಮಿಟ್ ಇರೋದು. 3 ತಾಸಿಗಿಂತ ಜಾಸ್ತಿ ಇತ್ತು ಅಂತಂದರೆ ಅದು ಹೊಟ್ಟೆ ಐತಲ್ಲ, ಅದು ಕುಕ್ಕರ್ ಇದ್ದಂಗೆ,
ಹಾಂ.
ಹ್ಞೂ.
ಅಲ್ಲಿ ಜೀರ್ಣ ಆಗ್ಬೇಕು, ಕೆಳಗೆ ಕಳಿಸ್ಬಿಡ್ಬೇಕು ಕರಳಿಗೆ. ಕರಳಲ್ಲೇ ಅಬ್ಸಾರ್ಪ್ಷನ್ ಆಗುತ್ತೆ,
ನಿನ್ನೆ 10 ಗಂಟೆಗೆ ಊಟ ಮಾಡಿದ್ರೆ ರಾತ್ರಿ 9 ಗಂಟೆಗೆ ಊಟ ಮಾಡೀನಿ ರೀ.
ಅರ್ಥ ಆತಲ್ಲ? ಯಾವಾಗ ಡಿಲೇ ಆಗ್ತದೆ ಡೈಜೆಷನ್ನು, ಕೊಳಿತದ ಆಹಾರ. ಕೊಳ್ತಿರೋ ಆಹಾರದಲ್ಲಿ ಗ್ಯಾಸ್ ಉತ್ಪತ್ತಿ ಆಗ್ತದೆ. ಆ ಉತ್ಪತ್ತಿ ಆಗಿರೋ ಗ್ಯಾಸು ಕೆಳಗೆ ಬರ್ತಿಲ್ಲ ಅವರಿಗೆ. ಕೆಳಗೆ ಹೋದರೆ ಅಟ್ಲೀಸ್ಟ್ ಅಬ್ರ ಆಗ್ತದೆ, ನಿಮಗೆ ಕೆಳಗೆ ಬರಂಗಿಲ್ಲ ಗ್ಯಾಸು, ಅದು ಉಲ್ಟಾ ಹೊಡಿತೈತಿ.
ಹಾಂ.
ಎಲ್ಲಿಂದ ಬರ್ಬೇಕಲ್ಲ ಹೊಟ್ಟೆ ಹೊರಗೆ, ಇಲ್ಲಿ ಟೈಟ್ ಆಗಿಬಿಡುತ್ತಲ್ಲ
ಹಾಂ, ರೈಟ್ ಸರ್.
ಹ್ಞೂ, ಆಗ್ತದೆ ರೀ.
ಹೊಟ್ಟೆ, ಗೊತ್ತಾತಲ್ಲ?
ಹಾಂ.
ಉತ್ಪತ್ತಿ ಆಗಿರೋ ಗ್ಯಾಸ್ ಕೆಳಗೆ ಹೋಗ್ತಿಲ್ಲ, ಮ್ಯಾಲೆ ಬರೋಕ್ಕೆ ಕಷ್ಟ ಆಗ್ತದೆ. ಯಾಕೆಂದರೆ ಇಲ್ಲಿ ನಾನ್ ರಿಟರ್ನ್ ವಾಲ್ ಇರ್ತವೆ.
ಹೌದು ಸರ್, ಎಸ್.
ಆ ನಾನ್ ರಿಟರ್ನ್ ವಾಲ್ ಇರೋದ್ರಿಂದನೇ ನಾವು ತಲೆ ಕೆಳಗೆ ಮಾಡಿ ನಿಂತ್ಕೊಂಡ್ರು ತಿಂದು ಹೊರಗೆ ಬರಲ್ಲ.
ಹಾಂ, ಹೌದು.
ಅದನ್ನ ತಳ್ಳಿ ಬರ್ಬೇಕದು ಹೊರಗೆ ಹೆಂಗಾರ ಮಾಡಿ, ಇಲ್ಲ ಅಂದ್ರೆ ಇಲ್ಲಿ ತ್ರಾಸಾಗುತ್ತೆ. ಕಷ್ಟಪಟ್ಟು ತೆಗಿಬೇಕಲ್ಲ ಗ್ಯಾಸು, ಓ ಬಂತ ತೆಗೆದ್ಮೇಲೆ ಅಳರಾಗ್ತದೆ.
ಹಾಂ ರೀ.
ಅದು ತೆಗೆದು ಬರ್ಬೇಕಾದ್ರೆ ಅದು ಬರೀ ಗ್ಯಾಸ್ ಅಷ್ಟೇ ಬರಂಗಿಲ್ಲ, ಅದು ಹೊಟ್ಟೆಗಿರೋ ಆ್ಯಸಿಡ್ನು ತಗೊಂಬರುತ್ತೆ. ಇಲ್ಲೆಲ್ಲ ಉರಿ ಸಂಕಟ, ಕರೆಕ್ಟಲ್ಲ?
ಎಲ್ಲ ಫುಲ್ಲು.
ಆಮೇಲೆ ಇಲ್ಲಿ ಪ್ರೆಷರ್ ಹಾಕುತ್ತೆ ಮೇಕೆ, ಇಲ್ಲಿ ಡಯಾಫ್ರಮ್ ಅಂತ ಇರ್ತದೆ, ಆ ಡಯಾಫ್ರಮನ್ನು ಮೇಲೆ ಒತ್ತುತ್ತೆ ಗ್ಯಾಸ್.
ರೈಟ್.
ಒತ್ತಿದಾಗ ಹಾರ್ಟ್ ಪ್ರಾಬ್ಲಮ್ ಆಗಿದೆ ಅಂತ ಅನಿಸುತ್ತೆ, ಎಲ್ಲ ಸುಸ್ತು.
ಚುಸ್ತಾವ್ರಿ ಎರಡು. ಮೊನ್ನೆ ಎರಡನೇ ದಿನ ಹತ್ತಿ ಬಿಡಿಸೀವ್ರಿ, ಫುಲ್ ಟಯರ್ಡ್ ರೀ.
ಆಮೇಲೆ ಗಾಬರಿ ಗಾಬರಿ ಆಗ್ತದೆ, ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ ಈಗ ಅಂತ ಅನಿಸ್ತತೆ, ಹೌದಿಲ್ಲ?
ಹಾಂ ರೀ.
ಎದೆ ಬಡಿತ ಜಾಸ್ತಿ ಆಗ್ತದೆ, ಡಬ್ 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 ಅಂತ ಹೊಡ್ಕೊಳ್ತದೆ.
ಎಲ್ಲ ವಿಚಿತ್ರ ರೀ, ಏನು ಮಾಡಿ.
ಈಗ ನಾನೀಗ ಇನ್ನೊಂದು ಸೆಕೆಂಡಿಗೆ ಸತ್ತೆ ಅನಿಸ್ತತೆ,
30,000 ಇಟ್ಟೀನಿ ರೀ ಬಾಡಿ.
ಅನಿಸ್ತದಿಲ್ಲ ನಾನು ಹೇಳಿದ್ದು? ಈಗ ಸತ್ತೋಗ್ತೀನಿ ನಾನು ಹಾರ್ಟ್ ಅಟ್ಯಾಕ್ ಆಗಿ,
ಮೂತ್ರ ಒಂದು ಜಗ್ಗಿ ಅರಿಶಿಣ ಹೋಗ್ತದೆ ನೋಡ್ರಿ.
ಮೂತ್ರನೂ ಜಾಸ್ತಿ ಹೋಗ್ತದ.
ಹಾಂ, ಅರಿಶಿಣಿಗೆ ಹೋತ್ರಿ ಜಾಸ್ತಿ.
ನಿಮಗೆ ಅರ್ಥ ಮಾಡಿಸ್ತಿರೋದು what is the logic behind it ಅಂತಂದು. ಇವ್ರಿಗೆ ಯಾವುದೇ ಚೆಕ್ ಮಾಡಿಸ್ರೆ ಎಲ್ಲ ನಾರ್ಮಲ್ ಬರ್ತವೆ,
ಹೌದು ಸರ್.
ರೈಟ್, ಅದು ರಿಪೋರ್ಟ್ ಆದ್ರೆ ಅದ್ರೊಳಗೆ.
ಅದವಲ್ಲ? ಕೊನೆಗೆ ರಿಪೋರ್ಟ್ ನಾರ್ಮಲ್ ಬಂದಮೇಲೆ ಡಾಕ್ಟರ್ ಏನಂತ ಕೊಡ್ತಾರೆ ಟ್ರೀಟ್ಮೆಂಟ?
ಏನಿಲ್ಲ ಅಂದ್ರೆ.
ಕೊನೆಗೆ ನಿಮ್ಮನ್ನು ಮಾನಸಿಕ ಅಂದ್ಬಿಡ್ತಾರೆ.
ಮತ್ತೆ ಮಾಡ್ಬೇಕ್ರಿ ನಾವು?
ಗೊತ್ತಾಯ್ತಲ್ಲ? ಇದು ಮೆಡಿಕಲ್ ಸೈನ್ಸ್ಗೆ ಅರ್ಥ ಆಗದಿರೋಂಥದ್ದು. This is
ಅದಕ್ಕೆ ನಾವು ಅವತ್ತೇ ಹೋಗಕ್ಕೆ ಹೇಳಿದ್ರಿ, ಅಲ್ಲಿ ಹೋಗಿ ಬಾ, ಕ್ಲಿಯರ್ ಆಗ್ತದ ಅಂತ.
ಸರ್, 30,000 ಇಟ್ಟಿವಿ ರೀ. 30,000 ಸಾಲ ಮಾಡಿ ಬಂದಿನಿ ಈಗ.
This is out of syllabus. ನಾವು ಮೆಡಿಕಲ್ ಕಾಲೇಜಲ್ಲಿ ಇರೋಂಥ ಸಿಲೆಬಸ್ಸಲ್ಲಿ ಈ ಸಬ್ಜೆಕ್ಟ್ ಇಲ್ರಿ.
ಹಾಂ.
ಇದು ನಮ್ಮ ಪ್ರಾಕ್ಟೀಸಲ್ಲಿ ನೋಡ್ತಾ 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 ರೂಢಿಸ್ಕೊಂಡಿರೋ ಅಂಥದ್ದು. ಭಾಳಷ್ಟು ಜನಕ್ಕೆ ಕೊಟ್ಟಿದ್ದೀವಿ. ಈಗ ನಾನು ಡಾಕ್ಟ್ರಾಗಿ 25 ವರ್ಷ ಆಯ್ತು. ನಾನೀಗ ಮೂರನೇ ತಲೆಮಾರು.
ಹಾಂ ಸರ್, ಅದೇ ನಿಮ್ಮ ತಂದೆಯವರು, ನಿಮ್ಮ ತಾತ ಅವರೆಲ್ಲ ಡಾಕ್ಟ್ರು.
ಹಾಂ, ಈಗ ನೆಕ್ಸ್ಟ್ ಜನ್ರೇಷನ್ ರೆಡಿ ಆಗ್ತಾರೆ ನೋಡ್ರಿ.
ನಿಮ್ಮ ಮಗಳು ರೀ?
ಹಾಂ,
ನಮಸ್ತೆ ನಮಸ್ತೆ. ಏನು ಮಾಡಿದ್ದೀರ ಮಗಳು?
ಈಗ ಮೆಡಿಕಲ್ ಓದ್ತಾ ಇರೋದು.
ಆಯ್ತು.
ಹಿಂಗಿರುತ್ತೆ. ಹಿಂಗೆ ಕೊಟ್ಟಿದ್ದೀವಿ. 100ರಲ್ಲಿ ಸಾಕಷ್ಟು ಜನರಿಗೆ, 90 ಜನರಿಗೆ ಹೆಲ್ಪ್ ಆಗಿದೆ. ಸೈಡ್ ಎಫೆಕ್ಟ್ ಅಂತೂ ಯಾವುದೂ ಇರಂಗಿಲ್ಲ. ನಿಮಗೇನೆಲ್ಲ ಔಷಧಿ ಕೊಡ್ತೀವಿ ಅದನ್ನು ನಾನು ತಿಂದು ತೋರಿಸ್ತೀನಿ. ಪ್ಯೂರ್ಲಿ ಆಯುರ್ವೇದ, ಎಲ್ಲ ಹರ್ಬ್ಸ್, ಅದು ಯಾವ ಸೈಡ್
ಹಾಂ
ರಿಪೋರ್ಟ್
ಎಫೆಕ್ಟು ಇರಂಗಿಲ್ಲ.
ಸರ್.
ರಿಪೋರ್ಟ್ ನೀವು ನೋಡಿದ್ರು ಕೂಡ ಎಲ್ಲ ನಾರ್ಮಲ್ ಇರ್ತದೆ. ಸುಮ್ಮನೆ ನೀವು ತಂದೆ ನೋಡ್ಬೇಕಷ್ಟೇ.
ನಾ ಹೇಳಿದ್ದೀನಿ ರೀ ಸರ್.
ಭಾಳ ಭಯ ರೀ ಅದು.
ಈಗ ನಾನು ನಿಮಗೆ ಸುಮ್ಮನೆ ಒಂದೆರಡು ಔಷಧಿ ಬರ್ಕೊಟ್ಟು ಕಳಿಸ್ಬಿಟ್ರೆ ನಿಮಗೆ ಏನಾಗಿದೆ ಅಂತ ನಿಮಗೆ ಅರ್ಥ ಮಾಡಿಸ್ಬೇಕು ಮೇನು, ಗೊತ್ತಾಯ್ತಲ್ಲ?
ಹಾಂ, Yes sir.
ಇಲ್ಲ ಅಂದ್ರೆ ನನಗೆ ಹಾರ್ಟಿನ ಸಮಸ್ಯೆ ಐತನೋ ಅಂತ ರಾತ್ರಿ ಎಲ್ಲ ವಿಚಾರ ಮಾಡಿ ನಿದ್ದೆ ಮಾಡೋದು ಬಿಡ್ತೀರಿ, ಕರೆಕ್ಟು? ನನಗೆ ಇಲ್ಲೇನೋ ಇಲ್ಲೇನೋ ಮೂಳೆ ನರವತ್ತೈತೇನೋ ಅಂತ ಅನ್ಕೊಂಡು ಮತ್ತೆ ಮೂಳೆ ಡಾಕ್ಟರ್ ಹತ್ರ ಹೋಗ್ತೀರಿ,
4 ತಾಸು ಮಕ್ಕಂತೀನಿ ಅಷ್ಟೇ ರೀ.
ಕರೆಕ್ಟಾ? ಇದು ನಿಮಗೆ ಮಾನಸಿಕ ವ್ಯಾಧಿಯಾಗಿ ಕನ್ವರ್ಟ್ ಆಗ್ಬಿಡುತ್ತೆ ನೆಕ್ಸ್ಟ್ ಇದು.
10 ಗಂಟೆ ಮಕ್ಕಂದ್ರೆ 4, 3:30ಗೆಲ್ಲ ಎಚ್ಚರಿಕೆ ಆಗ್ಬಿಡ್ತಾರೆ.
ಆಮೇಲೆ ಡಾಕ್ಟ್ರುಗಳೆಲ್ಲರೂ ನಿಮಗೆ ಬೈ ಬೈ ಕಳಿಸ್ತಾರೆ, ಏ ಹೋಗೇನಾಗಿಲ್ಲ ಅಂತಂದು. ಇಲ್ಲ ಗ್ಯಾಸ್ಟ್ರಿಕ್ ಏನು ಮಾತ್ರೆ ಬರ್ಕೊಡ್ತಾರೆ, ಇಲ್ಲ ಪೇನ್ ಕಿಲ್ಲರ್ ಕೊಡ್ತಾರೆ.
ಪೇನ್ ಕಿಲ್ಲರೇ ಜಾಸ್ತಿ, ಪೇನ್ ಕಿಲ್ಲರ್, ಗ್ಯಾಸ್ಟ್ರಿಕ್.
ಪೇನ್ ಕಿಲ್ಲರ್ ತಿಂದು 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 ಏನಾಗ್ತದೆ, ಮತ್ತೆ ಅಸಿಡಿಟಿ ಜಾಸ್ತಿ ಆಗ್ತದೆ.
ಸೊ ಒಟ್ಟು ಹಿಂಗೆ ಚುಚ್ಚೋದೇ ಜಾಸ್ತಿ ರೀ ಅದು. ಇಲ್ಲಿ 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 ಒಂದಿನ ಇಲ್ಲಿ ಇರ್ತದೆ, ಒಂದಿನ ಇಲ್ಲಿ ಇರುತ್ತೆ ರೀ ನೋವು.
ಅರ್ಥ ಆತಾ? ಗಾಳಿ ಹೊಟ್ಟೆಗಿರೋದು ವಾಯು ಒಂದೇ, ಗ್ಯಾಸ್ ಒಂದೇ. ಗ್ಯಾಸ್ ಅನ್ನೋದು ಇಂಗ್ಲೀಷ್ ವರ್ಡು, ವಾಯು ಅನ್ನೋದು ಸಂಸ್ಕೃತ ವರ್ಡು, ಗಾಳಿ ಅನ್ನೋದು ಕನ್ನಡ ವರ್ಡು, ಎಲ್ಲ ಒಂದೇ ಅದು. ಗಾಳಿಯ ಲಕ್ಷಣ ಏನು? ಛಲಗುಣ, ಮೂವಿಂಗ್.
ಹಾಂ,
ಗಾಳಿ ಒಂದು ಕಡೆ ನಿಲ್ಲಂಗಿಲ್ಲ, ಮೂವ್ ಆಗ್ತಾ ಇರುತ್ತೆ.
ಯಾವಾಗಲೂ ಮೂವ್ ಆಗ್ತಿರ್ಬೇಕು.
ಗಾಳಿ ಇಲ್ಲಿ ಜಾಸ್ತಿ ಆದಾಗ ಒಂದು ಕಡೆ ಇಲ್ಲಿ ಹೋಗ್ತತೆ, ಒಂದು ಕಡೆ ಇಲ್ಲಿ ಹೋಗ್ತತೆ, ಒಂದು ಕಡೆ ಇಲ್ಲಿ ಹೋಗ್ತತೆ, ಒಂದು ಕಡೆ ಇಲ್ಲಿ ಹೋಗ್ತತೆ. ಈಗ ನೋಡು, ಅವ್ನು ಕೂತ್ಕೊಂಡು ಕೂಡ ಅವ್ನು ಕಂಫರ್ಟ್ ಇಲ್ಲ,
ಹ್ಞೂ
ಭಾಳ
ಒಯ್ದಾಡ್ತಿರೋದು ಜೀವನ ಹಿಂಗಿದೆ. 4 ತಿಂಗಳು ಮೆಡಿಸಿನ್ ಇರುತ್ತೆ. ನಾನು ಹೇಳ್ದಂಗೆ ಕರೆಕ್ಟಾಗಿ ಪತ್ತೆ ಮಾಡ್ಕೊಂತ ಹೋಗ್ರಿ.
ಮಾಡ್ತಾರೆ.
ಸರ್, ಏನಂದ್ರೆ ಡಾಕ್ಟ್ರ್ ಏನು ಹೇಳ್ತಾರೆ ಅದೆಲ್ಲ ಮಾಡೇನ್ರಿ.
100ರಲ್ಲಿ
ನಾನ್ ವೆಜ್ನು ತಿಂದಿಲ್ಲ, ಎಲ್ಲ ಬಿಟ್ಬಿಟ್ಟನ್ರಿ.
ಏನು ರೀ, 3 ತಿಂಗಳಾಯ್ತು ಇವತ್ತು ಚಾ ಇಲ್ಲ ರೀ.
ಚಾನು ಕುಡಿಯಲ್ರಿ, ಎಲ್ಲ ಬಿಟ್ಬಿಟ್ಟನ್ರಿ.
ಆಗಲಿ. ಈಗ ಅವರು ಕೂಡ ಮಾಡೋದು ಮಾಡಿದ್ದಾರೆ. This is out of syllabus ಅಂತ ಹೇಳಿದ್ನಲ್ಲ ನಾನು.
ಹಾಂ, ಎಸ್ ಸರ್, ಹೌದು.
ಹಾಂ, ಈಗ ನೀವು ಇಂಜಿನಿಯರ್ ಇದ್ದೀರಿ, ಬುಕ್ನೇ ಕಲ್ತದ್ದು ಎಷ್ಟು ಉಪಯೋಗ ಬರುತ್ತೆ ನಿಮಗೆ?
ಎಸ್. ಬುಕ್ಕಿನಾಗ ಕಲ್ತಿದ್ದು ಪ್ರಾಕ್ಟಿಕಲ್ ನಮ್ಗೆ ಏನೂ ಬಂದಿಲ್ಲ ರೀ.
ಪ್ರಾಕ್ಟಿಕಲಾಗಿ ಇಳಿದ್ಮೇಲೆ ನಿಮಗೆ, ನೀವು ಕಲಿಯೋದು ಆಮೇಲೆ ಫೀಲ್ಡಿಗೆ ಇಳಿದ್ಮೇಲೆ.
Yes sir.
ಇವರು ಕೇಳಿದ ಮ್ಯಾಕೆ ದವಾಖಾನೆ ಓದ್ಬಿಟ್ಟೇನಿ ರೀ ನಾನು. ಇವ್ರು ಇಲ್ಲಿ ಕರ್ಕೊಂಬಂದ್ರೆ ನಮ್ಮ ಕಾಕಾರೆ.
ಆ್ಯಕ್ಚುಲಿ ನೀವು ಥಿಯರಿಟಿಕಲ್ ನಾಲೆಡ್ಜ್ ನಿಮ್ಮ ಪ್ರಾಕ್ಟಿಕಲ್ ಫೀಲ್ಡಲ್ಲಿ ಏನೇನೂ ಹೆಲ್ಪ್ ಆಗಲ್ಲ.
ಇಲ್ಕಂದ್ರೆ ಸುಮ್ಮನೆ ಬೇರೆ ಕಡೆ ಬೇರೆ ಕಡೆ ಹೋಗ್ತಿದ್ದೆ.
ಅದು ಬಂದ ಮೇಲೆ ನೀವು ಅದು ಫೀಲ್ಡಿಗೆ ಇಳಿದ ಮೇಲೆ
ಅವಾಗ ಅವಾಗ ಅನಿಸ್ತದ್ರಿ ನಮ್ಗೆ, ನಾವು ಓದಿದ್ದು ಏನು ಬಂದಿಲ್ಲಲ್ಲ ಇಲ್ಲಿ ಅಂತ ಅನಿಸ್ತದೆ.
ಗೊತ್ತಾಯ್ತಲ್ಲ. ನಮ್ಮ ಮೆಡಿಕಲ್ ಫೀಲ್ಡು ಅಷ್ಟೇ, ಅಲ್ಲಿ ಬೇಸಿಕ್ಸ್ ತಿಳ್ಕೊಂತೀವಿ ಅಷ್ಟೇ.
ಎಸ್.
ನಾವು ಫೀಲ್ಡಿಗೆ ಬಂದ ಮೇಲೆ ಬೇರೆ, ಅದು ಆಟನೇ ಬೇರೆ ಇರ್ತದೆ. ನಾನು ಹೇಳ್ದಂಗೆ ಕರೆಕ್ಟಾಗಿ ಫಾಲೋ ಮಾಡ್ಕೊಂತ ಹೋಗೋದು, ನಾನು ಹೇಳ್ದಂಗೆ ಕರೆಕ್ಟ್.